ಇಂಡಿಯಾ ಅಂದ್ರೆ ಮಂಡ್ಯ, ಮಂಡ್ಯ ಅಂದ್ರೆ ಇಂಡಿಯಾ. ಮಂಡ್ಯದಲ್ಲಿ ಹೊಸ ಯುಗ ಆರಂಭವಾಗಿದೆ ಅಂತ ಮಂಡ್ಯದಲ್ಲಿ ಮಾಜಿ ಸಚಿವ ಪುಟ್ಟರಾಜು ಹೇಳಿಕೆ ನೀಡಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಜೆಡಿಎಸ್ ಬಿಜೆಪಿ ಯುಗ ಪ್ರಾರಂಭವಾಗಿದೆ. ಹಿಂದಿನಿಂದಲೂ ಯಾರಿಗೆ ಬುದ್ಧಿ ಕಲಿಸಬೇಕು ಕಲಿಸಿಕೊಂಡು ಬಂದಿದೆ. ಕುಮಾರಣ್ಣನ ಜನಪ್ರಿಯತೆಗೆ ಪ್ರಚಂಡ ಬಹುಮತದಿಂದ ಗೆದ್ದಿದ್ದಾರೆ. ಜಿಲ್ಲೆಯ ಜನರಿಗೆ ಅಭಿನಂದನೆಗಳು. ಜೆಡಿಎಸ್ ಸಂಕಷ್ಟದಲ್ಲಿರುವಾಗ ಗೆದ್ದಿರೋದು ಸಂತಸ ತಂದಿದೆ. ಇವತ್ತಿಂದ ಕಾಂಗ್ರೆಸ್ನ ಬಂಡವಾಳ ಬಯಲಾಗುತ್ತೆ. ಈ ಸರ್ಕಾರ ಮುನ್ನಡೆಸುವುದು ಕಷ್ಟವಿದೆ. ಮುಂದೆ ಏನೇನಾಗುತ್ತೆ ನೋಡ್ತಾರೆ. ಶಾಲಾ ಮಕ್ಕಳು ಬೀದಿಯಲ್ಲಿ ನಿಲ್ಲಿಸಿದ್ದಾರೆ. ಪೊಳ್ಳು ಭರವಸೆ ಮೇಲೆ ಸರ್ಕಾರ ನಡೆಯಿಲ್ಲ ಅಂತ ಕಾಂಗ್ರೆಸ್ ಹಾಗೂ ಗ್ಯಾರಂಟಿ ವಿರುದ್ಧ ಹರಿಹಾಯ್ದರು.
ಕಾಂಗ್ರೆಸ್ ನಾಯಕರಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ, ಮಂಡ್ಯ ಅಂದರೆ ಇಂಡಿಯಾ, ಇಂಡಿಯಾ ಅಂದರೆ ಮಂಡ್ಯ ಅಂತಕ್ಕಂಥದ್ದು. ನನ್ನ ಜಿಲ್ಲೆಯ ಮತದಾರ ಬಂಧುಗಳು ಭಾಳ ಪ್ರಬುದ್ಧರಿದ್ದಾರೆ. ಯಾವಾಗ ಏನು ತೀರ್ಮಾನ ಮಾಡಬೇಕು, ಯಾರಿಗೆ ಬುದ್ಧಿ ಕಲಿಸ್ಬೇಕು ಅಂತಕ್ಕಂಥದ್ದನ್ನು ಪ್ರತಿ ಹಂತದಲ್ಲಿ ಮಾಡ್ಕೊಬಂದಿದ್ದಾರೆ. ಅದೇ ಕೆಲಸವನ್ನು ಇವತ್ತು ಈ ಜಿಲ್ಲೆಯ ಮತದಾರರು ಇವತ್ತು ಕಾಂಗ್ರೆಸ್ ಪಕ್ಷದವ್ರಿಗೆ ಮಾಡಿದ್ದಾರೆ. ಇವತ್ತು ಕುಮಾರಣ್ಣವರ ಜನಪ್ರಿಯತೆ, ಅವರು ಮಾಡಿದಂಥ ಜನಸಾಮಾನ್ಯರ ಕಷ್ಟಕ್ಕೆ ಸ್ಪಂದಿಸಿದಂಥ ಅನೇಕ ಕಾರ್ಯಕ್ರಮಗಳು ಇಡೀ ರಾಜ್ಯದಲ್ಲಿ ಅತ್ಯಂತ ಮೊದಲನೇ ಸ್ಥಾನದ ಪ್ರಚಂಡ ಬಹುಮತದಲ್ಲಿ 3 ಲಕ್ಷಕ್ಕೂ ಅಧಿಕ ಮತದಿಂದ ಇವತ್ತು ಗೆದ್ದಿದ್ದಾರೆ. ಆ ಕಾರಣಕ್ಕೆ ಈ ಕ್ಷೇತ್ರದ ನನ್ನೆಲ್ಲ ಮತದಾರ ಬಂಧುಗಳಿಗೆ, ವಿಶೇಷವಾಗಿ ನನ್ನ ತಾಯಂದಿರಿಗೆ, ಇವತ್ತು NDA ಅಭ್ಯರ್ಥಿಗಳ ಪರವಾಗಿ ಇವತ್ತು BJPಯ ಮುಖಂಡರು, JDSನ ಮುಖಂಡರು ಪಕ್ಷಾತೀತವಾಗಿ ಇವತ್ತು ನಮ್ಮನ್ನು ಕುಮಾರಣ್ಣವ್ರನ್ನ ಬೆಂಬಲಿಸಿದಂಥ ನನ್ನೆಲ್ಲ ಮತದಾರ ಬಂಧುಗಳಿಗೆ, ಮುಖಂಡರಿಗೆ, ಕಾರ್ಯಕರ್ತರಿಗೆ ಇವತ್ತು ಮಾಜಿ ಸಚಿವನಾಗಿ, ಮಾಜಿ ಸಂಸದನಾಗಿ ಇವತ್ತು ನಾನು ನನ್ನ ಎಲ್ಲರಿಗೂ ನಾನು ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳೊಡನೆ ನಮಸ್ಕಾರಗಳನ್ನು ನಾನು ಇವತ್ತು ಹೊಸ ಯುಗ, ಇವತ್ತು ಈ ಮಂಡ್ಯ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಏನು ಜಯ ತಂದು ಕೊಟ್ಟಿದ್ದಾರೆ, JDS BJPಯ ಯುಗ ಇವತ್ತು ಇದು ಪ್ರಾರಂಭ ಆಗಿದೆ. ಅತ್ಯಂತ ಬಹುಮತಗಳಲ್ಲಿ ಇನ್ನು ಬರ್ತಕ್ಕಂಥ ಎಲ್ಲ ಚುನಾವಣೆಗಳನ್ನು ಗೆಲ್ತೇವೆ. ಈಗ ಬಹುತೇಕ ಇವತ್ತಿನ ಗೊತ್ತಾಗುತ್ತೆ ಕಾಂಗ್ರೆಸ್ನವರ ಬಂಡವಾಳ ಏನು ಅಂತಕ್ಕಂಥದ್ದನ್ನು ನನ್ನ ಅಕ್ಕಂದರು ತಾಯಂದರು ಅರ್ಥ ಮಾಡ್ಕೋತಾರೆ. ಬಹುತೇಕ 100ಕ್ಕೆ 100 ಭಾಗ ಇವತ್ತು ಈ ಸರ್ಕಾರವನ್ನು ಮುನ್ನಡೆಸ್ತಕ್ಕಂಥದ್ದು ಕಷ್ಟ ಇದೆ. ಮುಂದಿನ ದಿನಗಳಲ್ಲಿ ಎಲ್ಲವನ್ನೇ ವಿಶೇಷವಾಗಿ ನನ್ನ ತಾಯಂದರು ಗ್ರಹಿಸೇ ಇವತ್ತು ಕುಮಾರಣ್ಣ ಅಷ್ಟೇ ನಮ್ಮ ಕಷ್ಟಕ್ಕೆ ಸ್ಪಂದಿಸಲಿಕ್ಕೆ ಸಾಧ್ಯ ಇದೆ. ಅವ್ರ ನಾಯಕತ್ವದಲ್ಲೇ ಈ ರಾಜ್ಯ ಹೋಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಆಶೀರ್ವಾದ ಮಾಡಿದ್ದಾರೆ. 100ಕ್ಕೆ 100 ಭಾಗ ಯಾವತ್ತೂ ಜನರನ್ನ ಈ ಸುಳ್ಳು ಭರವಸೆಗಳಿಂದ ಹೊಟ್ಟೆ ತುಂಬಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲೋ ಒಂದು ಕಡೆ ನೀವು ಬಸ್ ಫ್ರೀ ಕೊಟ್ಟರು, ನನ್ನ ಮಕ್ಕಳು ಓದುವಂಥ ಮಕ್ಕಳು, ನಮ್ಮ ಮಕ್ಕಳು ಇವತ್ತು ಬೀದಿಲಿ ನಿಂತ್ಕೊಳ್ಳುವಂಥ ಕೆಲಸ ಮಾಡಿದ್ರು. ಇವತ್ತು ಹೆಂಗಸರಿಗೆ ಯಾವುದೇ 2000 ಕೊಡ್ತೀವಿ ಅಂದರು, ಅವ್ರ ಗಂಡಂದರು ಇವತ್ತು ವಾರಕ್ಕೆ 2000 ಕೊಡೋದು ತಿಂಗಳಿಗೆ, ವಾರಕ್ಕೆ 2000 ಅವ್ರ ಗಂಡಂದರು ಅವ್ರಿಗೆ ಕುಡಿಯೋದ್ರ ಮುಖಾಂತರ ಕಂದಾಯ ಕಟ್ಟಬೇಕು, ಆ ಕೆಲಸ ಮಾಡಿದ್ರು. ಇಂಥ ಅನೇಕ ಸನ್ನಿವೇಶಗಳನ್ನು ಇವತ್ತು ನನ್ನ ರಾಜ್ಯದ ಜನ ನೋಡಿದ್ದಾರೆ. ಆ ಕಾರಣದಿಂದ ಯಾವುದೇ ಕಾರಣಕ್ಕೂ ಈ ಪುಳ್ಳು ಭರವಸೆಗಳ ಮುಂದೆ ಏನು ನಡೆಯೋದಿಲ್ಲ ಅಂತಕ್ಕಂಥದ್ದನ್ನು ಈ ರಾಜ್ಯದ ಜನ ತೋರಿಸಿದ್ರು.
ಲೋಕಸಭೆಯಲ್ಲಿ ಸೋತ್ರೆ ಗ್ಯಾರಂಟಿ ನಿಲ್ಲಿಸುವ ವಿಚಾರಕ್ಕೆ ಪ್ರತಿಕ್ರಿಯಿಸಿದಂತೆ ಸರ್ಕಾರದ ಅಜೆಂಡಾ ಇದೇ ಆಗಿದೆ. 100ಕ್ಕೆ 1000 ಭಾಗ ಕುಮಾರಸ್ವಾಮಿ ಮೋದಿ ಸರ್ಕಾರದಲ್ಲಿ ಕೇಂದ್ರ ಮಂತ್ರಿ ಆಗ್ತಾರೆ. ಅವರಿಗೆ ಕೃಷಿ ಸಚಿವ ಸ್ಥಾನ ಕೊಟ್ಟರೆ ಒಳಿತು ಅಂತ ವಿಶ್ವಾಸ ವ್ಯಕ್ತಪಡಿಸಿದರು.
ಅವ್ರು ಏನು ಹೇಳಬೇಕು, ಇಡೀ ಸರ್ಕಾರದ ಅಜೆಂಡಾನೇ ಅದು. MP ಚುನಾವಣೆಗಳು ಎಲ್ಲಿ ನಡ್ಸೋಕ್ಕಾಗತ್ತೆ? ಹೋದ ಸಾಲಿನಲ್ಲಿ 1,15,000 ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ. ಅದರಲ್ಲಿ 60,000 ಕೋಟಿ ತನಕ ಈ ಫ್ರೀ ಈ ಗಿಫ್ಟ್ ಕೊಟ್ಟವ್ರೆ. ತೀರ್ಸೋದಂಗೆ ಒಂದು ಅಭಿವೃದ್ಧಿ ಕೆಲಸ ಮಾಡಲಿಕ್ಕಾಗಲಿಲ್ಲ. ನಮ್ಮ ಸರ್ಕಾರ ನಾವು ಕೊಟ್ಟಂಥ BJP ಸರ್ಕಾರದಲ್ಲಿ, JDS ಸರ್ಕಾರದಲ್ಲಿ ಕೊಟ್ಟಂಥ ಕಾರ್ಯಕ್ರಮಗಳನ್ನಷ್ಟೇ ಇವತ್ತು ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡುವಂಥದ್ದು ನಡೀತಾ ಇದೆ. ಇಲ್ಲಿ ನಮ್ಮ ನಾಯಕರಾದಂಥ ನಮ್ಮ KR Pete MLA ಅವರಿದ್ದಾರೆ, ಅವರು ಇದನ್ನು ಅನುಭವಿಸಿದ್ದಾರೆ. 100ಕ್ಕೆ 1000 ಭಾಗ ಕುಮಾರಣ್ಣವರು ಮೋದಿಯವರ ಸರ್ಕಾರದಲ್ಲಿ ಸಚಿವರು ಆಗೇ ತೀರ್ತಾರೆ. ಈ ಜಿಲ್ಲೆಗೆ, ಈ ರಾಜ್ಯಕ್ಕೆ ಅದ್ಭುತವಾದಂಥ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಕುಮಾರಣ್ಣವರು ನೇತೃತ್ವ ತಗೋತಾರೆ.